ದರ್ಶನ್ ಅವರ ಪರವಾಗಿ ನಾನು ಬಂದಿದ್ದೀನಿ. ತಪ್ಪು ಮಾಡಿಲ್ಲ ಅಂತ ಹೇಳಿ ನಾನು ಬಂದಿದ್ದೀನಿ. ಇನ್ನೊಂದು, ಆ ಇಲ್ಲಿ ಎಲ್ಲಾರ ಕೈವಾಡ ಇದೆ ಅಂತ ನಾನು, ಎಲ್ಲಾರು ಅಂತ ಅಂದ್ರೆ ಪೊಲಿಟಿಷಿಯನ್ಸ್ ಇಂದ, ಪೊಲಿಟಿಷಿಯನ್ಸ್, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್, ಕೆಲವರು ಏನು ಯಾರ್ಯಾರು ಇದ್ದಾರೆ ಅವ್ರನ್ನ ಟಾರ್ಗೆಟ್ ಮಾಡಿ, ಆ ದರ್ಶನ್ ಸರ್ನ ಟಾರ್ಗೆಟ್ ಮಾಡಿ ಇವ್ರನ್ನ ತುಂಬಾ ಕೆಟ್ಟದಾಗಿ ಫೇಸ್ ಔಟ್ ಮಾಡಿದ್ದಾರೆ. ಎಸ್, ಇದು ರೇಣುಕಾ ಸ್ವಾಮಿ ಅವ್ರಿಗೆ ಈ ತರ ಆಗ್ಬಾರ್ದಾಗಿತ್ತು. ಬಟ್ ಮಾಡಿರೋರ್ಗೆ ಶಿಕ್ಷೆ ಆಗ್ಬೇಕೆ ಹೊರತು ಮಾಡಿಲ್ದಿರೋರ್ಗೆ ಶಿಕ್ಷೆ ಆಗೋದು ಸರಿ ಕಾಣ್ತಾ ಇಲ್ಲ ಯಾಕೆ. ಅಂಡ್ ಇನ್ನೊಂದು ಏನಂತಂದ್ರೆ, ಪವಿತ್ರ ಗೌಡ ಅವರು ದರ್ಶನ್ ಮತ್ತೆ ಆ ಅವರ ಮಿಸಸ್ ಜೊತೆ ಆನಿವರ್ಸರಿ ಸೆಲೆಬ್ರೇಷನ್ಗೆ ದುಬೈಗೆ ಅಂತ ಹೋಗ್ತಾರೆ. ಆ ಟೈಮಲ್ಲೇನೆ ಇವರು ಕರ್ಮ ರಿಟರ್ನ್ಸ್ ಅಂತ ಒಂದು ಕ್ಲೂ ಕೊಡ್ತಾರೆ. If you all remember, ಒಂದು ಕ್ಲೂ ಕೊಡ್ತಾರೆ. That is a clue. So exact two months ಆದ್ಮೇಲೆ, ಎಕ್ಸಾಕ್ಟ್ ಒನ್ ಮಂತ್ ಆದ್ಮೇಲೆ ಈ ಕೃತ್ಯ ನಡೆಯುತ್ತೆ. ಅಂದ್ರೆ it's a pre planned trap. ನಮ್ಮ ದರ್ಶನ್ ಅವ್ರನ್ನ ಕಂಪ್ಲೀಟ್ ಆಗಿ ಟ್ರ್ಯಾಪ್ ಮಾಡಿದ್ದಾರೆ. ಇದಕ್ಕೆ ಸಾಥ್ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ಅಡ್ವೊಕೇಟ್ ಜಗದೀಶ್ ಅವರು ಎಲ್ಲಾದ್ರು ಕೆಲವೊಂದು ಬಹಿರಂಗ ಪಡಿಸ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಎಲ್ಲ ಓಪನ್ ಅಪ್ ಆಗಿ ಎಲ್ಲಾದ್ರು ಹೇಳ್ತಿದ್ದಾರೆ. ಅಂಡ್ ಮೋರ್ ಓವರ್ ಅಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಆ ಹೇಳ್ದಂಗೆ ಅವರೊಂದು ಕಾಫಿ ಕಪ್ಪು ಸಿಗರೇಟ್ ಇಂದ ಆ ಅವ್ರನ್ನ ಬಳ್ಳಾರಿ ಜೈಲ್ಗೆ ಕಳಿಸಿದ್ರು. ಇದು ನಿಜವಾಗ್ಲೂ ಅವ್ರೇನು ದರ್ಶನ್ ಅವರು ಬಾಂಬ್ ಬ್ಲಾಸ್ಟ್ ಮಾಡಿದ್ರ ಬಳ್ಳಾರಿ ಜೈಲ್ಗೆ ಹಾಕಕ್ಕೆ? ಬಳ್ಳಾರಿ ಜೈಲಲ್ಲಿ ಯಾರ್ಯಾರು ಇದಾರೆ ಅಂತ ಗೊತ್ತಾ? ಆಕ್ಚುಲಿ ಒಂದು ಬಾಂಬ್ ಬ್ಲಾಸ್ಟ್ ಮಾಡಿರೋರು, ಗ್ಯಾಂಗ್ ರೇಪ್ ಮಾಡಿರೋರು, ಆತ ಪೆಟ್ರೋಲ್ ಬಂಕ್ ಸುಟ್ಟಿರೋರು. ಈವನ್ ಎಸ್, ನಾನು ಹೋಗಿದ್ದೀನಿ, ನಾನು ಅಲ್ಲಿ ಹೋಗಿ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಆದ್ರೆ ಅವ್ರನ್ನೆಲ್ಲ very long back. Yes, I had been to a Ballari jail, but ಅಲ್ಲಿ ಅಂತ ಘೋರ ನರ್ಕ ಇನ್ಯಾರಿಗೂ ಬೇಡ. ಅಲ್ಲಿಗೆ ಹಾಕುವಂತ ಅವಶ್ಯಕತೆ ಏನಿತ್ತು? ಯಾಕೆ ಯಾರು ಐಫೋನ್ಸು, ಯಾರು smart phones, Google Pay, PhonePe ಯಾರು ಅಲ್ಲಿ ಆ ಪರಪ್ಪನ ಅಗ್ರಹಾರದಲ್ಲಿ ಇರೋರು ಯಾರು ಯೂಸ್ ಮಾಡ್ತಿಲ್ವಾ? ಎಲ್ರು ಯೂಸ್ ಮಾಡ್ತಾನೆ ಇದಾರಲ್ಲ. ನನ್ನ ಕ್ಲೈಂಟ್ಸ್ ಯೂಸ್ ಮಾಡ್ತಿದ್ದಾರೆ. ಫೋನ್ ಪೇ ತಗೋತಾ ಇದಾರೆ, ಫೋನ್ ಪೇ ನಲ್ಲಿ ದುಡ್ಡು ಹಾಕಿಸ್ಕೊತಾ ಇದಾರೆ, ಫೋನ್ ಪೇ ಇದು ಮೊಬೈಲ್ ಇಂದ ಮರ್ಡರ್ಗಳು ನಡೀತಾ ಇದೆ, ಆ ಏನು ರೇಪ್ ಎಲ್ಲ. ಅಂದ್ರೆ ರೌಡಿಗಳಲ್ಲಿ ಇರೋದ್ರಿಂದ ಎಲ್ಲಾರು ಸುಪಾರಿಗಳು ತಗೊಂಡು ಅಲ್ಲಿ ಕೂತ್ಕೊಂಡು ಎಲ್ಲಾ ಆಪರೇಷನ್ಸ್ ಆಗ್ತಾ ಇದೆ. ಅಂಡ್ ಹೋದ್ಸಲಿ ನಾನು very I think so one year back ನಾನು ಹೋದಾಗ ಕೆಲವೊಂದಷ್ಟು ಗಾಂಜಾಗಳು ಸಿಕ್ತು, ಸ್ಮೋಕಿಂಗ್ ಎಲ್ಲಾವ್ದು ಸಿಕ್ಕಿದೆ, ಸಿಗರೇಟ್ಸ್ ಗಳು ಸಿಕ್ಕಿದೆ, ಎಲ್ಲಾವ್ದು ಸಿಕ್ಕಿದೆ. ಅದನ್ನ ಯಾಕೆ ಯಾವ್ದು ಬ ಹೊರಗಡೆ ಬರ್ತಾ ಇಲ್ಲ? ಇವ್ರೊಬ್ರೇನಾ ಬರೀ ಕಾಫಿ ಕಪ್ಪು ಮತ್ತೆ ಏನು ಸಿಗರೇಟ್ ಇಟ್ಕೊಂಡಿರೋದು ಇವ್ರೊಬ್ರೇನಾ? It's all about the target ಅಷ್ಟೇನೆ ನಾನು ಹೇಳೋದು. ಅವರೊಬ್ರು V I P, V V I P ದೊಡ್ಡ ಪರ್ಸನ್ನು. ಅವ್ರ ಬಗ್ಗೆ ಏ ಒಂದು ಮಾತಾಡಿದ್ರೆ ಒಂದಷ್ಟು ನಾವು ಹೊಟ್ಟೆ ತುಂಬಿಸ್ಕೋಬಹುದು ಅಂತ ಹೇಳಿ ಕೆಲವರು ಮಾತಾಡ್ತಾರೆ ಮೀಡಿಯಾದವರು. ಮಾತಾಡ್ಲಿ, ಪರವಾಗಿಲ್ಲ, but it's not a fact. ಅವರು ತಪ್ಪು ಮಾಡಿಲ್ಲ ಅಂತ ಏನೋ ತಪ್ಪು ಮಾಡಿಲ್ಲ. ಡಬಲ್ ಮರ್ಡರು, ತ್ರಿಬಲ್ ಮರ್ಡರ್ ಮಾಡಿರೋರಿಗೆ ಎಷ್ಟು ಬೇಗ ಏನು ಬೇಲ್ಗಳು ಸಿಗ್ತಾ ಇದೆ. ಅಂಥದ್ರಲ್ಲಿ ನಿಜವಾಗ್ಲೂ ಅವ್ರು ಕೊಲೆನೇ ಮಾಡ್ಬೇಕು ಅಂತ ಇದ್ದಿದ್ರೆ ಅವ್ರು ಯಾವ್ದೋ ಲೆವೆಲ್ ಅಲ್ಲಿ ಮಾಡ್ಬೋದಾಗಿತ್ತು. ಯಾಕೆಂದ್ರೆ ಎಷ್ಟೋ ಮೂವಿನಲ್ಲಿ ಅವ್ರು ಆಕ್ಟ್ ಮಾಡಿದ್ದಾರೆ. ಆ ತರ ಪ್ಲಾನಿಂಗ್ ಅಲ್ಲಿ ಸರಿಯಾಗಿ ಅವ್ರು ಕೊಲೆ ಮಾಡ್ಬೋದಿತ್ತು ಮಾಡ್ಬೋದಾಗಿತ್ತು ಅಂತ ಇಂಟೆನ್ಷನ್ ಇಟ್ಟಿದ್ರೆ. ಒಂದು ಮಾತು ಹೇಳ್ತೀನಿ, ನಾನು ಒಂದು ಹೆಣ್ಣಾಗಿ ಮಾತಾಡಬಾರ್ದು. ಈ ರೇಣುಕಾ ಸ್ವಾಮಿ, ಮೃತಪಟ್ಟ ರೇಣುಕಾ ಸ್ವಾಮಿ ಅವರು ತನ್ನ ಮರ್ಮಾಂಗವನ್ನು ಪವಿತ್ರ ಗೌಡ ಅವ್ರಿಗೆ ಕಳಿಸಿದ್ದಾರೆ. ನಾನು ದರ್ಶನ್ ಅವರ ಜಾಗದಲ್ಲಿ ಇದ್ದಿದ್ರೆ ನಾನೇನು ಮಾಡ್ತಿರ್ಲಿಲ್ಲ. ನನ್ನ ಮರ್ಮಾಂಗನೇ ನಾನು ಅವ್ರ ಹೆಂಡತಿ ಕಳಿಸ್ತಿದ್ದೆ. ಅಂದ್ರೆ ರೇಣುಕಾ ಸ್ವಾಮಿ ಅವ್ರ ಹೆಂಡತಿಗೆ ನಾನು ಕಳಿಸ್ತಿದ್ದೆ. ಇದು ಇರೋದು ಟಿಟ್ ಫಾರ್ ಟ್ಯಾಟ್. ಶೆಡ್ ಕರ್ಸೋದಂತೆ, ಅಲ್ಲಂಗ್ ಮಾಡೋದಂತೆ ಕರ್ಸಿದ್ದಾರೆ, ಹೌದು. ವಾರ್ನ್ ಮಾಡಿದ್ದಾರೆ, ಹೌದು. ವಾಪಸ್ಸು ದುಡ್ಡು ಕೊಟ್ಟು ವಾಪಸ್ಸು ಕಳ್ಸಿದ್ದಾರೆ. ಆ ಟೈಮಲ್ಲಿ ಕರೆಸ್ಕೊಂಡು ಮತ್ತೆ ಅವರು ಮತ್ತೆ ಹೊಟ್ಟೋದ್ರು ಅವರು. ಬಂದ್ರೋ ನೀವುಗಳು ಅಂತ ಪವಿತ್ರ ಗೌಡ ಅವರನ್ನೇ ಕರ್ಸಿರೋದು. ಆ ಹುಡುಗರ್ನ ಕರ್ಸಿ ಫುಲ್ಲು ಕಂಪ್ಲೀಟ್ ಆಗಿ ಏನೇನ್ ಮಾಡಿಸ್ಬೇಕೆಲ್ಲ ಮಾಡಿಸಿ ಅಟ್ ಲಾಸ್ಟ್ ನಾ ಹೇಳದ್ನಲ್ಲ, ಅವ್ರು ಬರಕ್ಕೂ ಅವ್ರನ್ನ ಕರ್ಸಿರೋದು ಯಾವಾಗ, ಟೈಮಿಂಗ್ಸ್ ನೋಡ್ಕೊಳ್ಳಿ ಸರ್, ಟೈಮಿಂಗ್ಸ್ ನೋಡ್ಕೊಂಡು ಮಾತಾಡಿ. ಅಂಡ್ ಮೋರ್ ಓವರ್ ನೀವು ಮೀಡಿಯಾದವ್ರು ಯಾವ ರೀತಿ ಅಂದ್ರೆ ಎದುರುಗಡೆ ನಿಂತು ಎದುರುಗಡೆ ನಾವ್ ಡೈರೆಕ್ಟ್ ಆಗಿ ನೋಡ್ತಾ ಇದೀವಿ ಅಲ್ಲಿ ಏನ್ ಆಗ್ತಿದೆ ಅಂತ. ಡೈರೆಕ್ಟ್ ಆಗಿ ನೋಡ್ದಂಗೆನೆ ನೀವುಗಳು ಮಾತಾಡ್ತೀರಾ, ನೀವು ಹಂಗೆ ತೋರಿಸ್ತೀರಾ. ದಯವಿಟ್ಟು ಅಂತ ಕೆಲಸ ಮಾಡಕ್ ಹೋಗ್ಬೇಡಿ. ಈ ಮೀಡಿಯಾ ಇಂದ ಒಂದೊಂದು ಸಂಸಾರಗಳು ತುಂಬಾ ಎಲ್ಲ ಬೀದಿಗೆ ಬರ್ತಾ ಇದೆ, ಮತ್ತೆ ಎಲ್ಲಾ ಸಂಸಾರಗಳು ಹಾಳಾಗ್ತಿದೆ. ದಯವಿಟ್ಟು ಇಂಥ ಕೆಲಸ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ದರ್ಶನ್ ಅವ್ರ ಬಗ್ಗೆ ಇವತ್ತಿಗೆ ಎಲ್ಲದೂ ನೀವು ಸ್ಟಾಪ್ ಮಾಡಿ, ತೋರ್ಸಿರೋದನ್ನ ಸ್ಟಾಪ್ ಮಾಡಿ. This is my humble request ಅಷ್ಟೇ. ಯಾಕೆಂದ್ರೆ ಅಜಿತ್ ಅವ್ರು ಹೇಳ್ತಾರೆ ಏನಂತ, ಹೈವಾನ್ ದನ ಇದ್ದಂಗಿದ್ದಾನೆ ಅಂತ. ದನ ದನಗಳನ್ನ ಸಾಕಿರೋರು ಅವ್ರ ದನ ತರ ಇರ್ಬಾರ್ದಾ? ಏನ್ರಿ ತಪ್ಪು? ಯಾವ್ದಾದ್ರು ಮನೇಲಿ ಊಟ ಮಾಡ್ತಿದಾರ ಅಥವಾ ಯಾವ್ದಾದ್ರು ದುಡ್ಡಲ್ಲಿ ಅವ್ರು ಮಜಾ ಮಾಡ್ತಿದಾರ? ದನ ತರ ಇದಾರೆ ಅಂತ ಅಂದ್ರೆ ನಿಜವಾಗ್ಲೂ ಅವ್ರಿನ್ನ ಅವ್ರು ಒಳಗಡೆನೆ ಇದ್ದಾರೆ. ಆದ್ರೆ ಇಲ್ಲಿ ಆಚೆ ಯಾರ್ಯಾರು ಏನೇನ್ ಆಗ್ತಿದೆ ನಿಮ್ಗೆ ಗೊತ್ತಿದೆ. ಮುನಿರತ್ನ ಅವ್ರಿಗೆ ಏನಾಯ್ತು, ಯಾವ ರೀತಿ ಅವರಲ್ಲಿ ಹೋಗಿದ್ದಾರೆ ಒಳಗಡೆ, ಪಬ್ಲಿಕ್ ಟಿವಿ ರಂಗನಾಥ್ ಅವ್ರ ಬಗ್ಗೆ ಏನೇನ ಎಲ್ಲಾದ್ರು ಏನೇನ್ ಆಚೆ ಬಂದಿದೆ. ಅದಕ್ಕೆ ಒಂದೊಂದ್ ದಿನಾನು ಎಲ್ಲಾದ್ರು ಆಚೆ ಬರ್ತಿದೆ. And A C P Chandan ಅವ್ರ ಬಗ್ಗೆ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.